ಊರಲ್ಲಿ ಏಪ್ರಿಲ್ ತಿಂಗಳು ಬಂತಂದ್ರೆ ವಿಶಿಷ್ಟ ಹಬ್ಬದ ಸಂಭ್ರಮ ಶುರುವಾಗುತ್ತೆ. ಗಂಡ್ಮಕ್ಕಳೆಲ್ಲ ಹೆಣ್ಮಕ್ಕಳ ವೇಷದಲ್ಲಿ ಮಿರಮಿರ ಮಿಂಚ್ತಾರೆ. ಭದ್ರಕಾಳಿ ಹರಕೆಯ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಚಿತ್ರವಿಚಿತ್ರ ವೇಷ, ಹಾದಿಯುದ್ದಕ್ಕೂ ಮೆರವಣಿಗೆ, ಇದ್ರ ಜೊತೆಗೆ ಹುಲಿ ವೇಷದ ರಂಗುಬೇರಿ. ಹಾಡು ಕುಣಿತದಲ್ಲಿ ವಿರಾಜಪೇಟೆ ಜನರು ಫುಲ್ ಮಿಂದೆದ್ದಿದ್ದಾರೆ. ಭದ್ರಕಾಳಿಗೆ ಹರಕೆ ತೀರಿಸೋದಕ್ಕೆ ಅಂತ ಚಿತ್ರ ವಿಚಿತ್ರವಾಗಿ ಬಂದು ದೇವಿಯ ಹರಕೆಯನ್ನು ತೀರಿಸಿದ್ದಾರೆ. ಏಪ್ರಿಲ್ ತಿಂಗಳ ಕೊನೆಯ ವಾರ ಬಂತಂದ್ರೆ ಸಾಕು, ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಚಂಬೆಬೆಳ್ಳೂರಿನಲ್ಲಿ ವಿಚಿತ್ರ ಹಬ್ಬದ ಸಂಭ್ರಮ ಶುರುವಾಗತ್ತೆ. ಇಲ್ಲಿರೋ ಭದ್ರಕಾಳಿ ದೈವ ತುಂಬಾನೇ ಪವರ್ಫುಲ್. ಈ ದೇವಿ ಮುಂದೆ ಏನೇ ಬೇಡ್ಕೊಂಡ್ರೂ ಇಷ್ಟಾರ್ಥ ನೆರವೇರುತ್ತಂತೆ. ಆದ್ರಲ್ಲಿ ಹರಕೆ ಹೊರೋದಕ್ಕೂ ನಿಯಮವಿದೆ. ಎಲ್ಲಾ ಕಡೆ ಕಾಣಿಕೆ ನೀಡ್ತೀನಿ ಅಂತಾನೋ ಅಥವಾ ಪ್ರಾಣಿ ಬಲಿ ಕೊಡ್ತೀವಿ ಅಂತಾನೋ ಅಥವಾ ಚಿನ್ನಾಭರಣ ಹಾಕ್ತೀವಿ ಅಂತಾನೋ ಹರಕೆ ಹೊರೋದು ಮಾಮೂಲಿ. ಆದ್ರೆ ಈ ದೈವಕ್ಕೆ ಇಂಥ ಹರಕೆಯನ್ನೆಲ್ಲ ಹೊರುವಂತಿಲ್ಲ. ಇಂಥದ್ದೇ ವೇಷವನ್ನ ಧರಿಸ್ತೀನಿ ಅಂತ ಹರಕೆಯನ್ನ ಹೊರಬೇಕು. ತಮ್ಮ ಇಷ್ಟಾರ್ಥಗಳು ನೆರವೇರಿದಾಗ ವರ್ಷಕ್ಕೊಮ್ಮೆ ನಡೆಯೋ ಬೇಡು ಉತ್ಸವದಲ್ಲಿ ಭಾಗಿಯಾಗಿ ಹರಕೆಯನ್ನ ತೀರಿಸಬೇಕು. ಬೇಡು ಹಬ್ಬ ಶುರುವಾಗುವುದಕ್ಕೂ ಒಂದು ವಾರ ಮೊದಲು ಕಟ್ಟುನಿಟ್ಟಿನ ವ್ರತವನ್ನ ಮಾಡಬೇಕು. ನಂತರ ತಾವು ಹೇಳಿಕೊಂಡಂತಹ ವೇಷಗಳನ್ನ ತೊಟ್ಟು ಪ್ರತಿ ಮನೆ ಮನೆಗೂ ಹೋಗಿ ಹಣ ಕೇಳ್ತಾರೆ. ಹುಡುಗಿಯರ ವೇಷದಲ್ಲಿ ಮಿರ ಮಿರ ಮಿಂಚಿ ಹುಡುಗರು ರಸ್ತೆಯುದ್ದಕ್ಕೂ ಜನರನ್ನ ರಂಜಿಸ್ತಾರೆ. ಭದ್ರಕಾಳಿಯ ವಾಹನ ಹುಲಿಯಾಗಿದ್ರಿಂದ ಹೆಚ್ಚಿನ ಜನರು ಹುಲಿ ವೇಷದ ಹರಕೆ ಹೊರೋದು ಜಾಸ್ತಿ.
ಇಲ್ಲಿ ನಮಗೆ ಕ ಅಂತ ಏನೋ ಒಂದು ಊರಿಗೆ ಒಂದು ಕಾಲರ ಇದು ಮಹಾಮಾರಿ ಬಂದಂಥ ಸಂಭ್ರಮದಲ್ಲಿ ದೇವರನ್ನು ಬೇಡಿದಾಗ ಇವರು ಕೆರೆಯಲ್ಲಿ ಮಿಂದು ತನ್ನ ಬ ಮೈಯಲ್ಲಿ ಕೆಸರನ್ನು ಮೆಚ್ಚಿಕೊಂಡು ದೇವರ ಸನ್ನಿಧಿಯಲ್ಲಿ ತಮ್ಮ ಬೇಡಿಕೊಳ್ಳುವಂತಹ ಒಂದು ಸಂಪ್ರದಾಯವಂತೆ. ಹಾಗೆ ಈಗ ಇಂಥ ಸಂಪ್ರದಾಯ ಈಗನೂ ಹರಿದು ಬರ್ತಾ ಇದೆ. ಇಲ್ಲಿ ಹುಲಿ ವೇಷ, ಬಂಡುಕಳಿ, ಪಿಲ್ಲುಭೂತ ಅಂತ ಹಲವು ಬಗೆಯ ವೇಷಧಾರಿಗಳು ಇಂದು ಊರಿನವರು ಆ ವೇಷವನ್ನು ಧರಿಸಿ ದೇವರಿಗೆ ಹರಕೆ ಒಪ್ಪಂದ ಸಂಪ್ರದಾಯವಾಗಿದೆ.
ಒಟ್ನಲ್ಲಿ ಹಗಲು ವೇಷಧಾರಿಗಳ ಹಬ್ಬ ನೋಡುಗರ ಕಣ್ಮನ ಸೆಳೆದಿದ್ದಂತೂ ಸುಳ್ಳಲ್ಲ. Prem Kumar, news eighteen Kodagu.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಚೀನಿ ಕಂಪನಿ ಮಾಲೀಕನ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ, ಖಾಸಗಿ ಅಂಗಾಂಗ ಮುಟ್ಟಿ ಬೆದರಿಸ್ತಾನೆ ಅಂತ ಕಂಪ್ಲೇಂಟ್. ತುಮಕೂರಿನ ಕಳ್ಳಂಬೆಳ್ಳ ಠಾಣೆಯಲ್ಲಿ ಎಫ್ಐಆರ್ ದಾಖಲು.